ಕೊಡಗು ಜಿಲ್ಲೆಯಲ್ಲಿ ಬೆಳ್ಳಂಬೆಳಿಗ್ಗೆ ಖದೀಮರು ಹಾಲು ಎಗರಿಸಿದ್ದಾರೆ. ಜಿಲ್ಲೆಯ ಪೊನ್ನಂಪೇಟೆ ಪಟ್ಟಣದಲ್ಲಿ ಘಟನೆ ನಡೆದಿದ್ದು, ಅಂಗಡಿ ಮುಂಭಾಗದ ಹಾಲಿನ ಕ್ರೇಟ್ನಿಂದ ಹಾಲು ಪ್ಯಾಕೆಟ್ ಕದ್ದು ಪರಾರಿಯಾಗಿದ್ದಾರೆ. ಹಾಲಿನ ಪ್ಯಾಕೆಟ್ ಕದಿಯುತ್ತಿರುವ ದೃಶ್ಯ ಸಿಸಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಗ್ರೀನ್ಲ್ಯಾಂಡ್ ಪ್ರಾವಿಷನ್ ಸ್ಟೋರ್ ಮುಂಭಾಗದಲ್ಲಿ ಹಾಲು ಇಡಲಾಗಿತ್ತು. ಸ್ಕೂಟಿಯಲ್ಲಿ ಬಂದ ಮೂವರು ಖದೀಮರಿಂದ ಕಳ್ಳತನ ಮಾಡಲಾಗಿದ್ದು, ಸುಮಾರು 9 ಲೀಟರ್ ಹಾಲು ಎಗರಿಸಿ ಕಳ್ಳರು ಪರಾರಿಯಾಗಿದ್ದಾರೆ. ನಸುಕಿನ ಜಾವ 1:20ರ ಸಮಯದಲ್ಲಿ ಕೈಚಳಕ ತೋರಿದ್ದಾರೆ. ಘಟನೆ ಸಂಬಂಧ ಪೊನ್ನಂಪೇಟೆ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಲಾಗಿದೆ.